ನಮಸ್ತೆ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಕೈಕಾಲಲ್ಲಿ ಜುಮ್ಮಾದಂತೆ ಆಗುವಂಥದ್ದು, ಮಾಂಸಖಂಡಗಳಲ್ಲಿ ಸೆಳೆತ ಬಂದಂತೆ ಅನಿಸುವಂಥದ್ದು, ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಆಗುವಂಥದ್ದು, ಅಷ್ಟೇ ಅಲ್ಲದೆ ನಮ್ಮ ದೇಹದ ಈ ಮಾಂಸಖಂಡಗಳು ಹಾಗೂ ಮೂಳೆಗಳು ಎಲ್ಲವೂ ಏನೋ ಒಂಥರ ತನ್ನ ಸತ್ವವನ್ನೇ ಕಳ್ಕೊಂಡ್ಬಿಟ್ಟಿದೆ ಅಂತ ಅನಿಸುವಂಥದ್ದು. ಹಾಗೆಯೇ ನಮ್ಮ ಜೀರ್ಣಕ್ರಿಯೆ ವ್ಯತ್ಯಾಸ ಆಗ್ತಾ ಹೋದ ಹಾಗೆ ನಮ್ಮ ಮನಸ್ಸಲ್ಲಿ ಕೂಡ ಗೊಂದಲ, ಕನ್ಫ್ಯೂಷನ್ ಮತ್ತು ಚಿಕ್ಕ ಚಿಕ್ಕ ವಿಷಯಗಳು ಮರ್ತು ಹೋಗುವಂಥದ್ದು, ಯಾವುದ್ರಲ್ಲೂ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಕಾನ್ಸಂಟ್ರೇಷನ್ ಕೊಟ್ಟು ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ, ಈ ರೀತಿ ಅನಿಸುವಂಥದ್ದು ಜಾಸ್ತಿ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಇನ್ನು ಕೂದಲುಗಳಲ್ಲಿ ಉದುರುವಿಕೆ ಜಾಸ್ತಿ ಆಗುವಂಥದ್ದು ಅಥವಾ ತಲೆಯಲ್ಲಿ ಅಲ್ಲಲ್ಲಿ ಹೇರ್ ಲಾಸಿನ ಒಂದು ಪ್ಯಾಚಸ್ಗಳಾಗುವಂಥದ್ದು, ಚರ್ಮದ ಕಾಂತಿಯನ್ನು ಕಳೆದುಕೊಳ್ಳುವಂಥದ್ದು, ಈ ಎಲ್ಲ ಲಕ್ಷಣಗಳನ್ನು ನೀವು ಈಗಾಗಲೇ ಅನುಭವಿಸಿರ್ತೀರಾ ಅಥವಾ ನಿಮ್ಮ ಸುತ್ತಮುತ್ತಲಲ್ಲಿ ಯಥೇಚ್ಛವಾಗಿ ಈ ಸಿಂಪ್ಟಮ್ಸ್ಗಳನ್ನು ಪದೇ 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 ನಿಮಗೆ ನೋಡಲಿಕ್ಕೆ ಸಿಗ್ತಾ ಇರುತ್ತೆ. ಹಾಗಿದ್ರೆ ಈ ಸಿಂಪ್ಟಮ್ಸ್ಗಳು ಯಾಕೆ ಬರುತ್ತೆ, ಈ ಸಿಂಪ್ಟಮ್ಸ್ಗಳು ನಮ್ಮ ದೇಹದಲ್ಲಿ ಯಾವ ಒಂದು ತೊಂದರೆಯನ್ನು ಸೂಚನೆ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡ್ಕೊಳ್ಳಿಕ್ಕೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಾ ಅಂತಂದಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳು ಕೂಡ ನಿಮಗೆ ಲಭ್ಯ ಇರುತ್ತೆ. ನೀವು ಈಗಾಗಲೇ ನಮ್ಮ ಹಳೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಬಟ್ ಈಗ ನೀವು ನೋಡ್ತಾ ಇರುವಂಥದ್ದು ಇದು ನಮ್ಮ ಹೊಸ ಚಾನಲ್. ಇಲ್ಲಿ ayurveda ಚಿಕಿತ್ಸೆಗೆ ಸಂಬಂಧಪಟ್ಟಂಥ ವಿಷಯಗಳು ಮಾತ್ರ ಅಪ್ಲೋಡ್ ಆಗ್ತಾ ಇರುತ್ತೆ. ಹಾಗಾಗಿ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದಿರ್ಬೋದು, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಬೇಕು. ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾನು ಹೇಳಿದಂತಹ ಈ ಸಿಂಪ್ಟಮ್ಗಳೇನಿದೆ, ಯಾಕೆ ಬರುತ್ತೆ, ಏನಾಗತ್ತೆ? ಆಯುರ್ವೇದದಲ್ಲಿ ನಮ್ಮ ದೇಹದಲ್ಲಿನ ರಸಧಾತು ಅಂದರೆ ನಮ್ಮ ದೇಹದ ಈ ಒಂದು ಆಹಾರ ಏನು ಸೇವನೆ ಮಾಡ್ತೀರಲ್ವ, ಆಹಾರ ಸೇವನೆ ಮಾಡಿದ ನಂತರದಲ್ಲಿ ಜೀರ್ಣಕ್ರಿಯೆ ನಂತರದಲ್ಲಿ ಮೊದಲು ತಯಾರಾಗುವಂತಹ ಒಂದು ಅಂಶವೇ ರಸಧಾತು ಅಂತ. ಅದು ನಿಮ್ಮ ದೇಹದಲ್ಲಿನ ಎಲ್ಲ ಅಂಶಗಳಿಗೆ ಪೌಷ್ಟಿಕಾಂಶವನ್ನು ನೀಡುವಂತಹ ಒಂದು ಧಾತುವಾಗಿರುತ್ತೆ. ಈಗ ಹೇಗೆ ನೀವು ಮಾಡ್ರನ್ ಸಿಸ್ಟಮ್ ಆಫ್ ಮೆಡಿಸಿನ್ಸಲ್ಲಿ ಇದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರ್ಬೋದು, ವೈಟಮಿನ್ಸ್ಗಳ ಡಿಫಿಷಿಯನ್ಸಿ ಇದ್ದಿರ್ಬೋದು, ನಿಮಗೆ ಸಪ್ಲಿಮೆಂಟ್ಸ್ಗಳು ಬೇಕು ಅಂತ ಹೇಳ್ತಾರೋ ಅದೇ ರೀತಿಯಲ್ಲಿ ayurveda ಏನು ಹೇಳುತ್ತೆ, ಇಲ್ಲಿ ಕೂಡ ಇದು ಡಿಫಿಷಿಯನ್ಸಿಯನ್ನೇ ಡಿನೋಟ್ ಮಾಡುತ್ತೆ. ಆದರೆ ಈ ಡಿಫಿಷಿಯನ್ಸಿ ಅನ್ನುವಂಥದ್ದು ಎಕ್ಸ್ಟರ್ನಲ್ ಸಪ್ಲಿಮೆಂಟ್ ಕೊಟ್ಟ ತಕ್ಷಣ ಸರಿ ಹೋಗುವಂಥದ್ದಲ್ಲ. ಇಲ್ಲಿ ಕಡಿಮೆ ಆಗಿದ್ದನ್ನು ಹೆಚ್ಚು ಮಾಡಲಿಕ್ಕೆ ಸಪ್ಲಿಮೆಂಟ್ ಕೊಟ್ಟರೆ ಇದು ಸರಿ ಹೋಗುವಂಥದ್ದಲ್ಲ. Because ನಿಮ್ಮ ದೇಹದಲ್ಲಿ ಈ ಎಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ತಾ ಇದೆ, ಕೈಕಾಲುಗಳಲ್ಲಿ ಸೆಳೆತ, ಜುಮು ಜುಮು ಆಗುವಂಥದ್ದು, ಇರುವೆ ಹರಿದಂತೆ ಆಗುವಂಥದ್ದು, ಮರಗಟ್ಟಿದಂತೆ ಆಗುವಂಥದ್ದು, ಮಾಂಸಖಂಡಗಳಲ್ಲಿ ಸೆಳೆತ, ಮೂಳೆಗಳಲ್ಲಿ ಸೆಳೆತ, ಏನೋ ಒಂಥರ ಡಿಸ್ಕಂಫರ್ಟ್, ದೇಹದಲ್ಲಿ ಮೊದಲಿನ ಒಂದು ಶಕ್ತಿ ಇಲ್ಲ, ಅಷ್ಟೇ ಅಲ್ಲದೆ ಫೋಕಸ್ ಕೂಡ ಇಲ್ಲ, ಮೈಂಡ್ ಕೂಡ ವರ್ಕ್ ಆಗ್ತಾ ಇಲ್ಲ, ದೇಹ ಕೂಡ ವೀಕ್ ಆಗ್ತಾ ಇದೆ, ಜೀರ್ಣಕ್ರಿಯೆ ಕೂಡ ಆಚೆ ಈಚೆ ಆಗ್ತಾ ಇದೆ, ಕೂದಲು ಉದುರ್ತಾ ಇದೆ, ಚರ್ಮ ಹಾಳಾಗ್ತಾ ಇದೆ. ಈ ಎಲ್ಲ ಸಿಂಪ್ಟಮ್ಸ್ಗಳು ನಿಮ್ಮ ದೇಹದಲ್ಲಿನ ಒಂದು ರಸಧಾತುವಿನ ದುಷ್ಟಿಯ ಲಕ್ಷಣವನ್ನು ಕೂಡ ಹೇಳ್ತಾ ಇದ್ದಿರ್ಬೋದು. ಏನಾಗತ್ತೆ ಇಲ್ಲಿ ರಸಧಾತುವಿನ ದೃಷ್ಟಿಯಲ್ಲಿ ಅಂತಂದ್ರೆ, ನೀವೇನು ಆಹಾರವನ್ನ ಸೇವನೆ ಮಾಡ್ತೀರಾ, ನಿಮ್ಮ ಆಹಾರದ ಸೇವನೆ ಏನಿದೆ ಆ ಆಹಾರ ಶಕ್ತಿಯಾಗಿ ಪರಿವರ್ತನೆ ಆಗ್ತಾ ಇರಲ್ಲ. ಹೌದು ವೀಕ್ಷಕರೇ, ನೀವು ನಿಮ್ಮ ಆರೋಗ್ಯ ಅಥವಾ ನಿಮ್ಮ ಶಕ್ತಿ ಅನ್ನುವಂಥದ್ದು ಕೇವಲ ನಿಮ್ಮ ಪ್ಲೇಟಲ್ಲಿ ಏನಿದೆ ಅನ್ನೋದ್ರ ಮೇಲೆ ಡಿಸೈಡ್ ಆಗಲ್ಲ. ಆ ಪ್ಲೇಟಲ್ಲಿರುವಂಥ ಆಹಾರ ಎಷ್ಟರ ಮಟ್ಟಿಗೆ ನಿಮ್ಮ ದೇಹ ಜೀರ್ಣ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ, ಎಷ್ಟರ ಮಟ್ಟಿಗೆ ನಿಮ್ಮ ದೇಹಕ್ಕೆ ಅದನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ಇದೆ ಅನ್ನುವ ಆಧಾರದ ಮೇಲೆ ನಿಮ್ಮ ದೇಹದ ಆರೋಗ್ಯ ನಿರ್ಧಾರ ಆಗತ್ತೆ. ಹಾಗಾಗಿ ಇಲ್ಲಿ ನಿಜಕ್ಕೂ ಹೇಳೋದಾದ್ರೆ ನಿಮ್ಮ ದೇಹದ ಶಕ್ತಿಯೇ ಕಾರಣ ಹೊರತು ನಿಮ್ಮ ಪ್ಲೇಟ್ನಲ್ಲಿರುವ ಆಹಾರ ಅಲ್ಲ. ಹೌದು, ವಿಚಿತ್ರ ಅನ್ಸತ್ತಲ್ವಾ? ಎಲ್ಲರೂ ನಾವೀಗ ಡಯಟ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ, ಪ್ಲೇಟ್ ಮೇಲೆ, ಪೋರ್ಷನ್ ಮೇಲೆ, ಎಷ್ಟು ಪ್ರೋಟೀನ್, ಎಷ್ಟು ಕಾರ್ಬೋಹೈಡ್ರೇಟ್ಸ್ ಇದನ್ನೆಲ್ಲ ನಾವು ಲೆಕ್ಕಾಚಾರ ಮಾಡ್ತಾ ಇದ್ದೀವಿ. ಆದರೆ ಆ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಇದೇನೇ ಎಷ್ಟೇ ಲೆಕ್ಕಾಚಾರ ಹಾಕಿ ತಗೊಂಡ್ರೂ ಕೂಡ ಆ ಲೆಕ್ಕಾಚಾರದ ಪ್ರಕಾರ ತಿಂದ ಎಲ್ಲರಲ್ಲಿ ಕೂಡ ಒಂದೇ ಪ್ರಮಾಣದ ಶಕ್ತಿ ಸಿಗಲ್ಲ ಅಲ್ವಾ? ಈಗ ಒಂದೇ ಸೇಮ್ ಐಡಿಯಲ್ ಪ್ಲೇಟನ್ನೇ ನಾವೆಲ್ಲ 10 ಜನ ತಿಂದರೂ ಕೂಡ 10 ಜನರಲ್ಲಿ ಸಿಗುವಂತಹ ಶಕ್ತಿಯ ಪ್ರಮಾಣ ಸೇಮ್ ಇರಲ್ಲ. ಯಾಕಂತಂದ್ರೆ ಇದು ನಿಮ್ಮ ದೇಹದಲ್ಲಿನ ರಸಧಾತುವಿನ ಒಂದು ಶಕ್ತಿಯನ್ನ ತೋರಿಸುತ್ತೆ. ಯಾರ ದೇಹದಲ್ಲಿ ರಸಧಾತು ಯಥೇಚ್ಛವಾಗಿ ಸರಿಯಾದ ರೀತಿಯಲ್ಲಿ ಸೂಕ್ತವಾದ ರೀತಿಯಲ್ಲಿ ತಯಾರಾಗ್ತಾ ಇರುತ್ತೋ ಅವರ ದೇಹದಲ್ಲಿ ಈ ಒಂದು ಆಹಾರದ ಪ್ಲೇಟ್ ಅನ್ನುವಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿಯಾಗಿ ಪರಿವರ್ತನೆ ಆಗಲಿಕ್ಕೆ ಸಹಾಯ ಆಗತ್ತೆ. ಅದೇ ಯಾರ ದೇಹದಲ್ಲಿ ರಸಧಾತ್ವಾಗ್ನಿ ಮಾಂದ್ಯ ಇದೆ ಅಥವಾ ರಸಧಾತುವಿನ ಒಂದು ಸರಿಯಾದ ಸೂಕ್ತವಾದ ರೀತಿಯಲ್ಲಿ ತಯಾರಿಕೆ ಆಗ್ತಾ ಇಲ್ವೋ ಅವರ ದೇಹದಲ್ಲಿ ನೀವು ಇದೇ ಹೆಲ್ದಿ ಪ್ಲೇಟನ್ನು ಕೊಟ್ಟರೂ ಕೂಡ ಅವರ ದೇಹದಲ್ಲಿ ಅದರ ಅಬ್ಸಾರ್ಪ್ಷನ್ ರೇಟ್ ಅಂದರೆ ಅದನ್ನು ಹೀರಿಕೊಳ್ಳುವಿಕೆ, ಆ ಪೌಷ್ಟಿಕಾಂಶಗಳನ್ನು ಹೀರಿಕೊಳ್ಳುವ ಸಾಮರ್ಥ್ಯ ಕಡಿಮೆ ಇರುವ ಕಾರಣಕ್ಕೆ ಅವರಲ್ಲಿ ಎಷ್ಟು ಒಳ್ಳೆ ಫುಡ್ ತಿಂದರೂ ಕೂಡ ಈ ಎಲ್ಲ ಸಿಂಪ್ಟಮ್ಸ್ಗಳು ಕಾಣ್ತಾ ಇರುತ್ತೆ. ಇತ್ತೀಚಿನ ದಿನಗಳಲ್ಲಂತೂ ಕಾಮನ್ ಆಗಿಬಿಟ್ಟಿದೆ ಕ್ಲಿನಿಕಲ್ಲಿ, ಮೇಡಮ್ ನಾನು ಎಷ್ಟು ಹೆಲ್ದಿ ತಿಂತೀನಿ, ಎಷ್ಟೊಂದು ಒಳ್ಳೆ ರೀತಿಯ ಜೀವನ ಶೈಲಿಯನ್ನು ಫಾಲೋ ಮಾಡ್ತಿದ್ದೀನಿ, ಯಾವುದೇ ಕೆಟ್ಟ ಅಭ್ಯಾಸಗಳಿಲ್ಲ, ಯಾವುದೇ ಚಟಗಳಿಲ್ಲ, ಯಾವುದೇ ಅನ್ಹೆಲ್ದಿ ಫುಡ್ಡನ್ನು ನಾನು ತಿನ್ನಲ್ಲ, ಆದರೂ ನನಗೆ ಯಾಕೆ ಇಷ್ಟೊಂದು ಸುಸ್ತು, ನನಗೆ ಯಾಕೆ ಇಷ್ಟೊಂದು ಪ್ರಾಬ್ಲಮ್ಸ್ಗಳು, ನನ್ನ ಕೂದಲು ಯಾಕೆ ಹಾಳಾಗ್ತಾ ಇದೆ? ಈ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಹಾಗಾಗಿ ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಅತ್ಯಂತ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ತಿಳಿಸ್ಕೊಡ್ತಾ ಇದೆ ನಿಮ್ಮ ಅಗ್ನಿ ಹಾಗೂ ಅಗ್ನಿಯಲ್ಲಿ ಆಗುವಂತಹ ಒಂದು ಚಯಾಪಚಯ ಕ್ರಿಯೆಗಳ ಬಗ್ಗೆ. ಹೌದು ವೀಕ್ಷಕರೇ, ಎಷ್ಟೊಂದು ಸತಿ ನೀವು ಜೀರ್ಣಕ್ರಿಯೆ ಅಂತಂದ್ರೆ ಊಟ ಮಾಡ್ತಿದ್ದೀನಿ, ಮೋಷನ್ ಆಗ್ತಿದೆ ಅಂತಂದ್ರೆ ಜೀರ್ಣಕ್ರಿಯೆ ಚೆನ್ನಾಗಿದೆ ಅಂತ ಅನ್ಕೋಬಿಡ್ತೀರಾ. ಅಲ್ಲಿಗೆ ನಿಲ್ಲಲಿಲ್ಲ. ನಿಮ್ಮ ಊಟದ ನಂತರದಲ್ಲಿ ಆ ಜೀರ್ಣಕ್ರಿಯೆ ನಂತರ ಈಗ ಮಲವಿಸರ್ಜನೆ ಆಯಿತು, ಅಲ್ಲಿಗೆ ಮುಗೀತು. ಬಟ್ ಅದರ ಒಳಗಡೆ ಆ ಸತ್ವಗಳು ಏನು ಈಗ ಜೀರ್ಣಕ್ರಿಯೆಯಲ್ಲಿ ಅಬ್ಸಾರ್ಬ್ ಆಗಿರುವಂತಹ ಸತ್ವಗಳು ರಸಧಾತುವಾಗಿ, ರಕ್ತಧಾತುವಾಗಿ, ಹೀಗೆ ಒಂದೊಂದು ಉತ್ತರೋತ್ತರ ಧಾತುಗಳಾಗಿ ಪರಿವರ್ತನೆ ಆಗುವಂಥದ್ದು. ನಮ್ಮ ದೇಹ 7 ಧಾತುಗಳಿಂದ ಮಾಡಲ್ಪಟ್ಟಿದೆ. ಸಪ್ತ ಧಾತುಗಳು ಹೇಗೆ ವಾತ, ಪಿತ್ತ, ಕಫ ಅನ್ನುವಂತಹ 3 ದೋಷಗಳ ಬಗ್ಗೆ ನೀವು ಕೇಳ್ತಾ ಇರ್ತೀರಾ, ಅದೇ ರೀತಿ ಸಪ್ತ ಧಾತುಗಳಿಂದ ನಮ್ಮ ಈ ದೇಹ ಮಾಡಲ್ಪಟ್ಟಿದೆ.
ಯಾವಾಗ ಮೊದಲನೆಯ ಧಾತುವಾದ ರಸಧಾತುವೇ ಸರಿಯಾಗಿ ಫಾರ್ಮೇಷನ್ ಆಗೋದಿಲ್ವೋ, ಸರಿಯಾಗಿ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ದೇಹಕ್ಕೆ ಆಗೋದಿಲ್ವೋ, ಆಗ ಉಳಿದ ಯಾರೂ ಧಾತುಗಳಲ್ಲಿ ಕೂಡ ದುಷ್ಟಿ ಕಾಣ್ತಾ ಬರುತ್ತೆ. ಉಳಿದ ಎಲ್ಲ ಧಾತುಗಳಲ್ಲಿ ಕೂಡ ಒಂದು ಅದರ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ, ಕ್ಷೀಣಿಸ್ತಾ ಬರುತ್ತೆ. ಅದಕ್ಕೆ ಇಲ್ಲಿ ಉದಾಹರಣೆನ ಆಯುರ್ವೇದದಲ್ಲಿ ಕೊಡ್ತಾರೆ. ಗದ್ದೆಗಳಲ್ಲಿ ಹೇಗೆ ಒಂದು ಗದ್ದೆಯಿಂದ ನೀರನ್ನು ಇನ್ನೊಂದು ಗದ್ದೆಗೆ ಬಿಡೋದು, ಆ ಗದ್ದೆಯಿಂದ ಮತ್ತೊಂದು ಗದ್ದೆಗೆ ಉತ್ತರೋತ್ತರವಾಗಿ ಹೋಗುವಂಥದ್ದು ಧಾತುವಿಂದ ಅಂತಂದರೆ ರಸಧಾತುವಿನಿಂದ ರಕ್ತಧಾತು, ರಕ್ತಧಾತುವಿನಿಂದ ಮುಂದಿನ ಧಾತು, ಹೀಗೆ 7 ಧಾತುಗಳಿಗೆ ಈ ಒಂದು ಶಕ್ತಿಯ ಸಂಚಲನೆ ಆಗುವಾಗ ಒಂದೊಂದು ಧಾತುವನ್ನು ಅದು ದಾಟಿಯೇ ಹೋಗಬೇಕಾಗತ್ತೆ. ಆಗ ಮಾತ್ರ ಕೊನೆಯ ಧಾತು ಶುಕ್ರಧಾತು. ನೋಡಿ, ಶುಕ್ರಧಾತು ಅನ್ನುವಂಥದ್ದು ನಮ್ಮ ರಿಪ್ರೊಡಕ್ಟಿವ್ ಆರ್ಗನ್ಸ್ಗಳನ್ನು, ರಿಪ್ರೊಡಕ್ಟಿವ್ ಫಂಕ್ಷನ್ಸ್ಗಳನ್ನು, ಮೆಕ್ಯಾನಿಸಮನ್ನು, ಜನ್ಮ ಮತ್ತು ಈ ಒಂದು ಗರ್ಭಧಾರಣೆ, ಜನ್ಮ ಅಥವಾ ವೀರ್ಯಾಣುವಿನ ಸಂಖ್ಯೆ, ಅಂಡಾಣುವಿನ ಕ್ವಾಲಿಟಿ, ಇದೆಲ್ಲವೂ ನಿರ್ಧಾರ ಮಾಡುವುದು ಶುಕ್ರಧಾತು ಆಗಿರುತ್ತೆ. ಅದು ಸಪ್ತಮ ಧಾತು ನಮ್ಮ ದೇಹದಲ್ಲಿಂದು. ಯಾವಾಗ ನಮ್ಮಲ್ಲಿ ರಸಧಾತುವಿನ ಅಬ್ಸಾರ್ಪ್ಷನ್ನೇ ಚೆನ್ನಾಗಾಗ್ತಾ ಇಲ್ಲ, ರಕ್ತಧಾತುವಿನ ಫಾರ್ಮೇಷನ್ನೇ ಚೆನ್ನಾಗಾಗ್ತಾ ಇಲ್ವೋ, ಆಗ ಒಂದೊಂದಾಗಿ ಒಂದೊಂದಾಗಿ ಮಾಂಸ ಇರ್ಬೋದು, ಅಸ್ಥಿ ಇರ್ಬೋದು, ಅಸ್ಥಿಯ ಒಳಗಡೆ ಇರುವಂತಹ ಮಜ್ಜ ಇರ್ಬೋದು, ಎಲ್ಲವುದರ ಕ್ವಾಲಿಟಿ ಕೂಡ ಹಾಳಾಗ್ತಾ ಬರುತ್ತೆ. ಕೊನೆಯಲ್ಲಿ ನಮ್ಮ ಅಂಡಾಣುವಿನ ಗುಣಮಟ್ಟ ಹಾಗೂ ವೀರ್ಯಾಣುವಿನ ಗುಣಮಟ್ಟ ಕೂಡ ಇದೇ ಕಾರಣಕ್ಕೆ ಹಾಳಾಗ್ತಾ ಇರುತ್ತೆ. ಆಗ ನೀವು ಎಷ್ಟೇ ಡೈರೆಕ್ಟ್ಲಿ ನೀವು ಅಂಡಾಣು ಅಥವಾ ವೀರ್ಯಾಣು ವೃದ್ಧಿಗೆ ಅಂತ ಔಷಧಿ ನೀಡಿದ್ರೂ ಸಹ ಈ ಒಂದು ರಿಸಲ್ಟ್ ಚೆನ್ನಾಗಿ ನಿಮಗೆ ಬರಲ್ಲ. Because ಇಲ್ಲಿ ಸರಿ ಮಾಡಬೇಕಾಗಿರೋದು ರಸಧಾತುವನ್ನ ಆಗಿರುತ್ತೆ. ಎಲ್ಲಿಯ ತನಕ ನಾವು ರಸಧಾತುವನ್ನ ಸರಿ ಮಾಡಲ್ಲ, ಅಲ್ಲಿಯ ತನಕ ನಿಮ್ಮ ಉಳಿದ ಧಾತುಗಳಲ್ಲಿ ವೃದ್ಧಿಯನ್ನು ನೋಡ್ಲಿಕ್ಕಾಗಲ್ಲ. ಹಾಗಾಗಿ ಇವತ್ತಿನ ದಿನ ನಾನೊಂದು ವಿಶೇಷವಾದಂತಹ ಔಷಧಿಯನ್ನು ನಾವು ಸಿದ್ಧ ಮಾಡಿದ್ದೀವಿ, ರಸಾಯನ ಗ್ರ್ಯಾನ್ಯುಲ್ಸ್ ಅನ್ನುವಂಥದ್ದು. ನಮ್ಮಲ್ಲಿಯೇ ಇಲ್ಲಿಯೇ ಬೆಳೆದಂತಹ ಔಷಧೀಯ ಸಸ್ಯಗಳನ್ನು ಬಳಸಿ ನಾವೇ ಸ್ವತಃ ನಿಂತು ತಯಾರಿಸಿದಂತಹ ರಸಾಯನ ಗ್ರ್ಯಾನ್ಯೂಲ್ಸ್ಗಳಂಥದ್ದು. ಅದರ ಹೊರತಾಗಿ ನಿಮ್ಮ ಸುತ್ತಮುತ್ತಲೂ ಸಿಗುವಂತಹ ನ್ಯಾಚುರಲ್ ಆಗಿ ಸಿಗುವಂತಹ ಯಾವುದೇ ಆಹಾರ ಪದ್ಧತಿ ಇರ್ಬೋದು, ಅಥವಾ ನಿಮ್ಮ ನೇಟಿವ್ ಫುಡ್ ಆದದನ್ನು ನೀವೇ ಬೆಳ್ಕೊಂಡು ಮಾಡ್ಕೊಳ್ಳುವಂಥದ್ದು, ಏನೇ ಅನುಕೂಲಗಳಿದ್ರೂ ದಯವಿಟ್ಟು ಅದನ್ನು ಮಾಡ್ಕೊಳ್ಳಿ. ಆಗದೇ ಇದ್ದಲ್ಲಿ ನಾವಿಲ್ಲಿ ಬೆಳೆದು ತಯಾರಿಸಿದಂತಹ ರಸಾಯನ ಗ್ರ್ಯಾನ್ಯೂಲ್ಸ್ಗಳನ್ನು ಕೂಡ ನೀವು ತೆಗೆದುಕೊಳ್ಬೋದು. ಈಗಾಗಲೇ ನಾನು ಹೇಳಿದಂತಹ ಎಲ್ಲ ಸಿಂಪ್ಟಮ್ಸ್ಗಳಲ್ಲಿ ಈ ರಸಾಯನ ಗ್ರ್ಯಾನ್ಯೂಲ್ಸನ್ನು ನೀವು ಬಳಕೆ ಮಾಡ್ಬೋದು. ಇದನ್ನು 1 ಟೀ ಸ್ಪೂನ್ ರಸಾಯನ ಗ್ರ್ಯಾನ್ಯೂಲ್ಸನ್ನು ಬೆಚ್ಚಗಿನ ಹಾಲಿಗೆ ಅಥವಾ ಬಿಸಿ ನೀರಿಗೆ ಹಾಕಿ ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ, ಯೂಶ್ವಲಿ ಇದನ್ನು ನೀವು ಬೆಳಿಗ್ಗೆ ಒಂದು 10 ಗಂಟೆ 11 ಗಂಟೆ ಹಾಗೆ ಅಥವಾ ಸಂಜೆ 4 ಗಂಟೆ ಹಾಗೆ, ಇಲ್ಲದಿದ್ದರೆ ರಾತ್ರಿ ಮಲಗುವ ಸಮಯದಲ್ಲಿ ಈ ರೀತಿಯಾಗಿ ನೀವು ಇದನ್ನ ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ನಿಮ್ಮ ದೇಹದಲ್ಲಿ ಅಬ್ಸಾರ್ಪ್ಷನ್ ಜಾಸ್ತಿ ಆಗುತ್ತೆ. ನೋಡಿ, ಇದು ಸಪ್ಲಿಮೆಂಟ್ ಅಂತಂದರೆ ಡೈರೆಕ್ಟಾಗಿ ಓಕೆ, ಈಗ ವೀರ್ಯಾಣುವಿನ ಕೊರತೆ ಇದೆ, ವೀರ್ಯಾಣುವಿನ ಒಂದು ಇದನ್ನು ಹೆಚ್ಚಿಸುವಂತಹ ಸಪ್ಲಿಮೆಂಟ್, ಓಕೆ, ಕ್ಯಾಲ್ಶಿಯಂ ಕಡಿಮೆ ಇದೆ, ಕ್ಯಾಲ್ಶಿಯಮನ್ನು ಹೆಚ್ಚಿಸುವಂತಹ ಕ್ಯಾಲ್ಶಿಯಂ ಸಪ್ಲಿಮೆಂಟ್, ಆ ರೀತಿ ನಮ್ಮ ದೇಹಕ್ಕೆ ವರ್ಕ್ ಆಗಲ್ಲ. ನಮ್ಮ ದೇಹದಲ್ಲಿ ಈ ದೇಹವೇ ಇದನ್ನು ಪ್ರಿಪರೇಷನ್ ಮಾಡ್ಕೊಳ್ಬೇಕು. ಆ ಪ್ರಿಪರೇಷನ್ಗೆ ಅನುಕೂಲವಾಗುವ ರೀತಿಯಲ್ಲಿ ಪುಷ್ಟಿಯನ್ನು ಕೊಡುವಂತಹ ಔಷಧಿಗಳು ನಮ್ಮ ದೇಹಕ್ಕೆ ಅಗತ್ಯ ಇರುತ್ತೆ. ಸೊ ಈ ರಸಾಯನ ಗ್ರ್ಯಾನ್ಯೂಲ್ಸನ್ನು ನೀವು ಪ್ರತಿನಿತ್ಯ ಬಳಕೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಆ ಮರಗೆಟ್ಟುವಿಕೆ, ಕೈಕಾಲು ಸೆಳೆತ ಬರುವಂಥದ್ದು, ಮೂಳೆಗಳಲ್ಲಿ ವೀಕ್ನೆಸ್, ಮಾಂಸಖಂಡಗಳಲ್ಲಿ ಸೆಳೆತ ಬರುವಂಥದ್ದು, ಅಷ್ಟೇ ಅಲ್ಲದೆ ಇರುವೆ ಹರಿದಂಥ ಅನುಭವ ಆಗುವಂಥದ್ದು, ನೆನಪಿನ ಶಕ್ತಿ ಅಥವಾ ಮೈಂಡ್ ಯಾಕೋ ಫೋಕಸ್ ಆಗ್ತಾ ಇಲ್ಲ, ಎಲ್ಲೂ ಗಮನ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂತಹ ಸಮಸ್ಯೆ, ಕೂದಲು ಉದುರುವಿಕೆ ಸಮಸ್ಯೆ, ಚರ್ಮದ ಸಮಸ್ಯೆ, ಈ ಎಲ್ಲ ವಿಷಯಗಳಲ್ಲಿ ಓವರಾಲ್ ಆಗಿ ಒಂದು ಪ್ರೊಟೆಕ್ಷನ್ ಲೇಯರ್ ಥರ, ಒಂದು ರಕ್ಷಾ ಕವಚದ ಥರ ನಿಮಗೆ ಈ ಒಂದು ರಸಾಯನ ಗ್ರಾನ್ಯೂಲ್ಸ್ಗಳು ಸಹಾಯ ಮಾಡುತ್ತೆ. ನಿಮಗೂ ಏನಾದರೂ ಇದು ಬೇಕಾದರೆ ತೆರೆಯ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ವಾಟ್ಸಪ್ ಸಂದೇಶವನ್ನು ಕಳಿಸಿ ರಸಾಯನ ಗ್ರಾನ್ಯೂಲ್ಸ್ಗಳಂತ, ಅದನ್ನು ಕಳಿಸಿಕೊಡುವಂತಹ, ಅದನ್ನು ನಿಮ್ಮ ಮನೆಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ನಮ್ಮ ತಂಡದವರು ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲದೆ ಇದರ ಹೊರತಾಗಿ ಕೂಡ ಆಯುರ್ವೇದದಲ್ಲಿ ಹಲವಾರು ರೀತಿಯ ಚಿಕಿತ್ಸೆಗಳು, ಅದರಲ್ಲಿಯೂ ಈ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಅನ್ನುವಂತಹ Panchakarma ಚಿಕಿತ್ಸೆಗಳೇನಿದೆ, ಈ Panchakarma ಚಿಕಿತ್ಸೆಗಳು ಕೂಡ ನಿಮ್ಮ ದೇಹದ ಸಿಂಪ್ಟಮ್ಸ್ಗಳ ಮೇಲೆ ವರ್ಕ್ ಮಾಡಲ್ಲ. ಇದು ರೂಟ್ ಕಾಸ್, ಅಂದರೆ ಯಾವ ಸಮಸ್ಯೆ ಯಾಕೆ ಬರ್ತಾ ಇದೆ, ಆ ರೂಟ್, ಆ ಬೇರಿಗೆ ನೋಡಿ ಕಾರಣವನ್ನು ಹುಡುಕಿ ಅದಕ್ಕೆ ಚಿಕಿತ್ಸೆಯನ್ನು ನೀಡುವಲ್ಲಿ ಸಫಲವಾಗಿರುವ ಕಾರಣಕ್ಕೆ ನಿಮ್ಗೇನಾಗತ್ತೆ ಅಂತಂದರೆ ರೂಟ್ ಕಾಸಿಂದ ಅದಕ್ಕೆ ಚಿಕಿತ್ಸೆ ಸಿಗತ್ತೆ. ಬೇರಿಗೆ ನೀವು ಯಾವಾಗ ನೀರು ಗೊಬ್ಬರವನ್ನು ಹಾಕಿದಾಗ ಗಿಡ ಸಮೃದ್ಧಿಯಾಗಿ ಬೆಳೆದು ಈ ರೀತಿಯಾಗಿ ನಿಮಗೆ ತರಕಾರಿಗಳನ್ನು, ಹಣ್ಣು ಹಂಪಲುಗಳನ್ನು ಕೊಡಲಿಕ್ಕೆ ಸಾಧ್ಯನೋ, ಅದೇ ರೀತಿಯಲ್ಲಿ ನಿಮ್ಮ ದೇಹದಲ್ಲಿ ಆ ಒಂದು ರೋಗದ ಮೂಲವನ್ನು ಹುಡುಕಿ ಆ ಮೂಲಕ್ಕೆ ಚಿಕಿತ್ಸೆಯನ್ನು ನೀಡಿದಾಗ ನಿಮ್ಮ ದೇಹದಲ್ಲಿನ ಸಿಂಪ್ಟಮ್ಸ್ಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದು ನಿಜವಾದ ಒಂದು ಟ್ರೀಟ್ಮೆಂಟ್ ಅಥವಾ ಚಿಕಿತ್ಸಾ ವಿಧಾನದ ಒಂದು ಅಪ್ರೋಚ್ ಅನ್ನುವಂಥದ್ದು ಹೀಗೆ ಇರುವಂಥದ್ದು. ಹಾಗಾಗಿ ನೀವು ಏನಾದರೂ ಎಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ನೀವು ಕೂಡ ನಮ್ಮ ಈ ಒಂದು ರಸಾಯನ ಗ್ರಾನ್ಯೂಲ್ಸ್ಗಳನ್ನ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಅಷ್ಟೇ ಅಲ್ಲದೆ ನಿಮ್ಮ ದಿನನಿತ್ಯದ ಜೀವನದಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ರೀತಿಯ ಪ್ರೊಸೆಸ್ಡ್ ಫುಡ್ಡನ್ನು ಅವಾಯ್ಡ್ ಮಾಡ್ತಾ ಬನ್ನಿ. ಕಂಪ್ಲೀಟ್ ಅಲ್ಲದೆ ಇದ್ದರೂ ಎಷ್ಟರ ಮಟ್ಟಿಗೆ ಸಾಧ್ಯವೋ ಅಷ್ಟರ ಮಟ್ಟಿಗೆ ಎಲ್ಲ ರೀತಿಯ ಪ್ರೊಸೆಸ್ಡ್ ಫುಡ್ಡನ್ನು ದೂರ ಇಡಬೇಕು. ಎಲ್ಲ ದುಶ್ಚಟಗಳನ್ನು ನೀವು ಖಂಡಿತವಾಗಿ ಬಿಡಲೇಬೇಕು. ಅಷ್ಟೇ ಅಲ್ಲದೆ ರಾತ್ರಿ ಲೇಟಾಗಿ ಮಲಗುವಂಥದ್ದು, ಹಗಲಿಡೀ ನಿದ್ದೆ ಮಾಡುವಂಥದ್ದು, ಬೆಳಿಗ್ಗೆ ಲೇಟಾಗಿ ಎದ್ದೇಳುವಂಥದ್ದು, ಟೀ, ಕಾಫಿ ಅಥವಾ ಬೇರೆ ಬೇರೆ ರೀತಿಯ ಬೆವರೇಜಸ್ಗಳನ್ನ ತುಂಬ ಅತಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡುವಂಥದ್ದು, ಹೆಚ್ಚಿನ ಪ್ರಮಾಣದಲ್ಲಿ ಸಿಹಿಯನ್ನು ಸೇವನೆ ಮಾಡುವಂಥದ್ದು ಕೂಡ ನಿಮ್ಮ ಚಯಾಪಚಯ ಕ್ರಿಯೆಯನ್ನು ಹಾಳು ಮಾಡ್ತಾ ಇರುತ್ತೆ. ಸೊ ದಯವಿಟ್ಟು ಇದೆಲ್ಲ ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಳಿ. ಒಳ್ಳೆಯ ನಿದ್ದೆ, ಒಳ್ಳೆಯ ಆಹಾರ, ಸಮಾಧಾನದಿಂದ ಇರುವಂತಹ ಒಂದು ಮನಸ್ಥಿತಿ, ಇವಿಷ್ಟು ಇದು ಬಿಟ್ಟರೆ ನಿಮಗೆ ಈ ಒಂದು ಆರೋಗ್ಯ ಅನ್ನುವಂಥದ್ದು ಖಂಡಿತವಾಗಿ ಸಿಕ್ಕೇ ಸಿಗತ್ತೆ, ಅದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.